ಕೆಲವು ಸೋಕೊಂಡು ಜ್ಞಾನಿಗಳು ಮತ್ತೆ ಶುರು ಹಚ್ಕೊಂಡಿದ್ದಾರೆ ಸಮೀರ್ ವಿಡಿಯೋ ಸುಳ್ಳು ಎಲ್ಲ ಊಹಪೋಹಗಳು ಯಾರು ನಂಬೇಡಿ ಅಂತ ಅಲ್ಲ ನನ್ ವಿಡಿಯೋನ ಸುಳ್ಳು ಅಂತ ಹೇಳೋರು ಎಷ್ಟು ಸತ್ಯ ಗೊತ್ತಿದೆ ಆಯ್ತು ನನ್ ವಿಡಿಯೋ ಸುಳ್ಳು ಅಂತಾನೆ ಅನ್ಕೊಳ್ಳೋಣ ಪಾಪ ಪ್ರಜ್ಞೆ ಅನ್ನೋದಕ್ಕಾಡಿ ಭೀಮ ಬಂದಿದ್ದಾನೆ ಅಲ್ವಾ ಪೊಲೀಸ್ ಅವರು ಅವ್ನು ಹೇಳೋ ಜಾಗಕ್ಕೆ ಅವ್ನ ಕರ್ಕೊಂಡು ಹೋಗಿ ಗುಂಡಿ ತೋರ್ಸ್ಬಿಟ್ರೆ ಯಾರು ನಿಜ ಹೇಳ್ತಿದಾರೆ ಯಾರು ಸುಳ್ಳು ಹೇಳ್ತಿದಾರೆ ಪ್ರತಿ ಒಂದು ಕ್ಲಿಯರ್ ಆಗ್ಬಿಡುತ್ತ ಸೊ ಯಾಕೆ ಪೊಲೀಸ್ ಅವರು ಈ ಕೆಲಸ ಮಾಡ್ತಾ ಇಲ್ಲ ಒಬ್ಬ ಜೀವಂತ ಸಾಕ್ಷಿ ಇದಾನೆ ಅವ್ನಿಗೆ ಪಾಪ ಪ್ರಜ್ಞೆ ಅನ್ನೋದು ಕಾಡ್ತಾ ಇದೆ ಅವನ್ ಎಲ್ಲಾ ಬಂದು ಮುಂದೆ ಹೇಳಲಿಕ್ಕೆ ರೆಡಿ ಇದ್ದಾನೆ ಅಂತ ಸಚಿನ್ ದೇಶಪಾಂಡೆ ಹಾಗೂ ಯೋಜಸ್ವಿ ಗೌಡ ಅವರು ಒಂದು ಲೆಟರ್ ಬಿಟ್ಟು ನಿಯರ್ಲಿ ಒನ್ ಮಂತ್ ಆಗ್ತಾ ಬಂತು ಆ ಲೆಟರ್ ಬಂದಾಗಿಂದ ಒಂದು ತಿಂಗಳಿಂದ ನಾವೆಲ್ಲ ಕಾಯ್ತಾ ಇದೀವಿ ಪೊಲೀಸ್ ಅವರು ಏನಾದ್ರೂ ಆಕ್ಷನ್ ತಗೊಳ್ತಾರೆ ಭೀಮಾ ಇಂದ ಅವನ್ ಎಲ್ಲೆಲ್ಲಿ ಹೆಣಗಳನ್ನ ಹೂತಿಟ್ಟಿದೀನಿ ಅಂತ ಹೇಳ್ತಾ ಇದ್ನೋ ಅಲ್ಲೆಲ್ಲ ಅವನಿಂದ ತೋಡಿಸ್ತಾರೆ ಆ ಹೆಣಗಳೆಲ್ಲ ಹೊರಗ್ ಬರ್ತವೆ ಅಂತ ಆದ್ರೆ ಡಿಲೇ ಮೇಲೆ ಡಿಲೇ ಆಗ್ತಾನೆ ಇದೆ ಯಾಕೆ ಇಷ್ಟೊಂದು ಡಿಲೇ ಯಾಕೆ ಆಗ್ತಿದೆ ಅಂತ ಥಿಂಕ್ ಮಾಡ್ತಾ ಇರಬೇಕಾದ್ರೆ ಆಗ ನನ್ ಕಿವಿಗೊಂದು ನ್ಯೂಸ್ ಬಿತ್ತು ನಮ್ಮ ಕರ್ನಾಟಕದ ಹೋಮ್ ಮಿನಿಸ್ಟರ್ ಪರಮೇಶ್ ಅವ್ರನ್ನ ಈ ನಕಲಿ ದೇವಮಾನವನ ತಮ್ಮ ಸೆಟ್ಟಿಂಗ್ ಸುರೇಂದ್ರ ಹೋಗಿ ಮೀಟ್ ಮಾಡಿದ್ದಾರೆ ಸೆಟ್ಟಿಂಗ್ ಸುರೇಂದ್ರ ಹೋಮ್ ಮಿನಿಸ್ಟರ್ ನ ಯಾಕೆ ಮೀಟ್ ಮಾಡಿರ್ತಾನೆ ಅಂತ ಎಲ್ರಿಗೂ ಗೊತ್ತಿರೋ ವಿಷಯ ಆದ್ರೆ ಪಾಪ ನಮ್ಮ ಹೋಮ್ ಮಿನಿಸ್ಟರ್ ಅವ್ರಿಗೆ ಸುಳ್ಳು ಹೇಳಲಿಕ್ಕೆ ಬರಲ್ಲ ಈ ಸೆಟ್ಟಿಂಗ್ ಸುರೇಂದ್ರ ನಿಮ್ಮನ್ ಯಾಕೆ ಮೀಟ್ ಮಾಡ್ದ ಅಂತ ಪತ್ರಕರ್ತ ಒಬ್ರು ಪ್ರಶ್ನೆ ಕೇಳಿದಾಗ ಹೋಮ್ ಮಿನಿಸ್ಟರ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಇಲ್ಲ ಮೆಡಿಕಲ್ ಕಾಲೇಜ್ ಸಂಬಂಧಪಟ್ಟ ಹಾಗೆ ಏನೋ ಒಂದು ವಿಷಯ ಇತ್ತು ಅದನ್ನ ಮಾತಾಡ್ಲಿಕ್ಕೆ ನನ್ನ ಹತ್ರ ಬಂದಿದ್ರು ಅಂತ ಹೇಳ್ತಾರೆ ಅಲ್ಲ ಸರ್ ನೀವೇನು ಕರ್ನಾಟಕ ರಾಜ್ಯದ ಹೋಮ್ ಮಿನಿಸ್ಟರ್ ಅಥವಾ ನಕಲಿ ದೇವಮಾನವನ ಹೋಮ್ ಮಿನಿಸ್ಟರ್ ಅಲ್ಲಿ ಒಬ್ಳು ತಾಯಿ ತನ್ನ ಮಗಳು ಕಾಣೆಯಾಗಿ ಇಪ್ಪತ್ತು ಎರಡು ವರ್ಷಕ್ಕಿಂತ ಜಾಸ್ತಿ ಆಗಿದೆ ಆ ನಕಲಿ ದೇವಮಾನವ ಅವಳನ್ನ ಜೀವಂತ ಬಿಟ್ಟಿರ್ಲಿಕ್ಕೆ ಚಾನ್ಸ್ ಇಲ್ಲ ಸೊ ನನಗೆ ನನ್ನ ಮಗಳು ಬೇಡ ಅಟ್ಲೀಸ್ಟ್ ಅವಳ ಅಸ್ಥಿ ಪಂಜರ ಆದ್ರೂ ಕೊಡಿ ನಾನು ಅದನ್ನ ಸನಾತನ ಹಿಂದೂ ಧರ್ಮದ ಪ್ರಕಾರ ಅಟ್ಲೀಸ್ಟ್ ಅಂತ್ಯ ಸಂಸ್ಕಾರ ಆದ್ರೂ ಮಾಡ್ಕೋತೀನಿ ಅಂತ ಎಸ್ ಪಿ ಆಫೀಸ್ ಮುಂದೆ ನಿಂತು ಕಣ್ಣೀರ್ ಹಾಕ್ತಾ ಇದ್ದಾಳ ಇಷ್ಟೆಲ್ಲಾ ಕಣ್ಮುಂದೆ ಇದ್ರೂನು ಒಬ್ಬ ಜೀವಂತ ಸಾಕ್ಷಿ ಬಂದಿದ್ರು ಈ ಸರ್ಕಾರ ಏನು ಮಾಡ್ತಿಲ್ವಲ್ಲ ಈ ಪೊಲೀಸ್ ಅವರು ಏನು ಮಾಡ್ತಿಲ್ವಲ್ಲ ಇದನ್ನೆಲ್ಲ ನೋಡ್ತಾ ಇದ್ರೆ ಅಸಹ್ಯ ಹುಟ್ಟತಾ ಭೀಮ ಯಾವ ಒಂದು ಲಾಯರ್ಸ್ ನಂಬಿ ಬಂದಿದ್ನೋ ಆ ಲಾಯರ್ಸ್ ಈಗ ಕರ್ನಾಟಕ ಸರ್ಕಾರನ ಬಿಟ್ಟು ಕೇರಳ ಗವರ್ಮೆಂಟ್ ಗೆ ಅಪ್ರೋಚ್ ಮಾಡ್ತಿದ್ದಾರೆ ನಮಗ್ ನ್ಯಾಯಕೊಡಿ ಅಂತ ಆ ಜೀವಂತ ಸಾಕ್ಷಿ ಎಫ್ಐಆರ್ ಮಾಡಿಸಿದ್ ಆಯ್ತು ಜಡ್ಜ್ ಮುಂದೆ ಪ್ರತಿ ಒಂದು ಹೇಳಿದ್ದು ಆಯ್ತು ಆ ಜಡ್ಜ್ ಮುಂದೆ ಹೇಳಿರೋದನ್ನೇ ಇನ್ನೊಮ್ಮೆ ಪೊಲೀಸ್ ಅವ್ರ ಮುಂದೆ ಹೇಳೋದಿರುತ್ತೆ ಸೊ ಭೀಮಾ ಪೊಲೀಸ್ ಅವ್ರ ಮುಂದೆ ಹೇಳಲಿಕ್ಕೆ ಅಂತ ಹೋದಾಗ ಅಲ್ಲಿ ಒಬ್ಬ ಅಧಿಕಾರಿ ಎಲ್ಲಿ ನೀನು ಎಲ್ಲೆಲ್ಲಿ ಹೆಣಗಳನ್ನ ಹೂತ್ ಹಾಕಿದಿಯಾ ಒಮ್ಮೆ ಮ್ಯಾಪ್ ಬಿಡಿಸಿ ತೋರಿಸು ಅಂತ ಪೇಪರ್ ಕೊಡ್ತಾನಂತ ಯಾಕ್ರೆ ನೀವ್ ಅದನ್ನೆಲ್ಲ ತಗೊಂಡ್ ಹೋಗಿ ಆ ನಕಲಿ ದೇವ ಮಾನವನಿಗೆ ತೋರಿಸಿ ಆ ಸಾಕ್ಷಿನ ನಾಶ ಮಾಡ್ಲಿಕ್ಕ ನಿಮ್ಮ ಈ ಆಟಗಳು ನಡೆಯಲ್ಲ ಈ ಕಣ್ ಮುಂದೆ ನಡೀತಾ ಇದ್ರು ಇನ್ನೂ ಕಣ್ ಮುಚ್ಕೊಂಡ್ ಕೂತಿರುವಂತಹ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ನೀವ್ ಎಲ್ರು ಇಂಟರ್ನೆಟ್ ಅಲ್ಲಿ ಪ್ರತಿ ಒಂದು ಕಡೆ ಹ್ಯಾಶ್ ಶೇಮ್ ಆನ್ ಕರ್ನಾಟಕ ಗೋರ್ಮೆಂಟ್ ಅಂತ ಟ್ರೆಂಡ್ ಮಾಡಿ ಫೇಸ್ಬುಕ್ ಅಲ್ಲಿ ಟ್ವಿಟರ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಎಲ್ಲಿ ಓಪನ್ ಮಾಡುದ್ರುನು ಹ್ಯಾಶ್ ಟ್ಯಾಗ್ ಶೇಮ್ ಆನ್ ಕರ್ನಾಟಕ ಗೋರ್ಮೆಂಟ್ ಅನ್ನೋದು ಟ್ರೆಂಡ್ ಆಗ್ಬೇಕು